Yes, good evening traders. ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಮಾರ್ಕೆಟ್ ಅನಾಲಿಸಿಸ್ನಲ್ಲಿ ನಿಫ್ಟಿ ಮೂಮೆಂಟ್ ಕೂಡ ತುಂಬ ಫ್ಲಕ್ಚುಯೇಷನ್ ಆಗಿ ಬೋತ್ ಸೈಡ್ ಮೂಮೆಂಟ್ ಕೂಡ ಆಗಿದೆ. ಅದಾದಮೇಲೆ ಇವತ್ತು ಬುಲ್ಲಿಶ್ ಆಗಬೇಕಾಗಿತ್ತು, ಬಟ್ ಏನಾಗಿದೆ ಅಂದರೆ ಅದಕ್ಕೂ ಒಂದು ಕಾರಣ ಇದೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ಅಮೇರಿಕಾ ಯುರೋಪ್ ಮೇಲೆ ಟ್ಯಾರಿಫ್ ಅನ್ನೋ ಒಂದು ಮೂಲ ಹೊಣೆಯನ್ನು ಹೊರಿಸಿದೆ. ಅದೇ ರೀತಿ 10% ಟ್ಯಾರಿಫ್ನ ಹೇರಿದ್ದು ಇನ್ನೂ 125% ಮಾಡುವ ಸಂಭಾವನೆ ಇದೆ. ಅದಕ್ಕೋಸ್ಕರ ಕೂಡ ಮತ್ತೆ ಫಾರಿನ್ ಇನ್ವೆಸ್ಟರ್ಸ್ ಕೂಡ ಸೆಲ್ ಮಾಡ್ತಾ ಇದ್ದಾರೆ. ಆದ ಕಾರಣ ಮಾರ್ಕೆಟ್ನಲ್ಲಿ ನಾವು ಕಂಟಿನ್ಯೂಸ್ಲಿ ಫಾಲ್ ಡೌನ್ನ ನೋಡಿದ್ದೀವಿ. ಇನ್ನೊಂದು ಹೇಳಬೇಕಂದ್ರೆ 25,421 ಈ ಒಂದು ಲೆವೆಲ್ನ ಬ್ರೇಕ್ ಮಾಡಲಿಕ್ಕೆ ಸಾಧ್ಯ ಆಗ್ತಿಲ್ಲ ಮಾರ್ಕೆಟ್ಗೆ. ಅಕಸ್ಮಾತ್ತಾಗಿ ಏನಾದರೂ ಬ್ರೇಕ್ ಮಾಡಿದರೆ ಇಲ್ಲಿಂದ ಕೆಳಗಡೆ ಕೂಡ ಇನ್ನೂ ಮಾರ್ಕೆಟ್ನಲ್ಲಿ ನಾವು ಫಾಲ್ ಡೌನ್ನ ನೋಡ್ಬೋದು. ಬಟ್ ಆ ಫಾಲ್ ಡೌನ್ ನೋಡಲಿಕ್ಕೆ ನಮಗೆ ಮಾರ್ಕೆಟ್ ಅವಕಾಶ ಮಾಡಿಕೊಡೋದಿಲ್ಲ ಅನ್ಸುತ್ತೆ. ಯಾಕಂದರೆ ಇದೊಂದು 25,421 ಸ್ಟ್ರಾಂಗ್ ಸಪೋರ್ಟ್ ಕೂಡ ಇದೆ. ಈ ಸಪೋರ್ಟ್ನಲ್ಲಿ ಅಂದರೆ ಇಲ್ಲಿ ನೋಡಿ 1 2 3 3 ಡೇಸ್ ಕಂಟಿನ್ಯೂಸ್ಲಿ 3 ದಿನ 25,667ಕ್ಕೆ ಇದೇ ರೇಂಜ್ನಲ್ಲಿ ಮಾರ್ಕೆಟು ಏನು ಮಾಡ್ತಾ ಇದೆ ಅಂದರೆ ಟೈಮ್ ಕಿಲ್ ಮಾಡ್ತಾ ಇದೆ. ಅಂದರೆ ಇಲ್ಲೇ ಈ ಸಪೋರ್ಟ್ನಲ್ಲಿಯೇ ಕಂಟಿನ್ಯೂಸ್ಲಿ ವೇಟ್ ಮಾಡ್ತಾ ಇದೆ. ಇನ್ನೂ ಕೂಡ ಅಂದರೆ ನಾಳೆ ಎಕ್ಸ್ಪೈರಿ ಇದೆ. ನಾಳೆ ಕೂಡ ಏನಾದರೂ ಮಾರ್ಕೆಟ್ ಫಾಲ್ ಡೌನ್ ಆದರೆ ಈ ರೇಂಜ್ನಲ್ಲಿ ಅಂದರೆ 25,420 ಮತ್ತು 500 ಈ ರೇಂಜ್ನಲ್ಲಿ ಮೈನಸ್ ಆದರೆ ಈ ರೇಂಜ್ನಲ್ಲಿ ಮಾರ್ಕೆಟ್ ಮೊಮೆಂಟಮ್ ನೋಡ್ಬೋದು ನಾವು ನಾಳೆ ಕೂಡ. ಬಟ್ ಹ್ಯಾಮರ್ ಆಗಿದ್ದರಿಂದ ಇಲ್ಲಿ ಡೋಜಿಯಾಗಿ ಹ್ಯಾಮರ್ ಕೂಡ ಆಗಿದೆ ಇವತ್ತು. ಅದೇ ಕಾರಣಕ್ಕೆ ನನಗನ್ಸುತ್ತೆ ನಾಳೆ ಸ್ವಲ್ಪ ಬುಲ್ಲಿಶ್ ಕೂಡ ಆಗ್ಬೋದು. ಓಕೆ, ಬುಲ್ಲಿಶ್ ಆಗತ್ತೋ ಅಥವಾ ಇಲ್ಲೋ ನೋಡೋಣ ನಾಳೆ.
ನಾನು ಹೇಳ್ತಿದ್ದೆ ಇವತ್ತು ಅಥವಾ ಇವತ್ತು ಮಂಡೇ ಇವತ್ತು ಬುಲ್ಲಿಶ್ ಆಗಬೇಕಾಗಿತ್ತು, ಬಟ್ ಈ ಎಲ್ಲ ಕಾರಣಗಳಿಂದ ನಾವು ಮಾರ್ಕೆಟ್ನಲ್ಲಿ ಫಾಲ್ ಡೌನ್ನ ನೋಡ್ಬೋದು. ಫಾಲ್ ಡೌನ್ ಆದಮೇಲೆ ನೋಡಿ, ಇವಾಗ ಇಲ್ಲಿಂದ ಅಂದರೆ ಇವತ್ತು 110 ಪಾಯಿಂಟ್ ಮೈನಸ್ ಆಗಿದೆ. ಅಕಸ್ಮಾತ್ ಆಗಿ ನಾಳೆ ಏನಾದರೂ ಫಾಲ್ ಡೌನ್ ನಾವು ನೋಡಿದ್ರೆ 500 ಕ್ಲೋಸ್ ನೋಡಿ, 585 ಕ್ಲೋಸ್ ಆಗಿದೆ. ಓಕೆ, ಮತ್ತೆ 425 ಅಂದರೆ ಸರಾಸರಿ 150 to 100 points ಕೂಡ ಮಾರ್ಕೆಟ್ನಲ್ಲಿ ನಾವು ನಾಳೆ ಫಾಲ್ ಡೌನ್ನ ನೋಡ್ಬೋದು. ಬಟ್ ಯಾವ ರೀತಿ ಮೂವ್ಮೆಂಟ್ ಆಗತ್ತಂತ ನೋಡೋಣ. ಅದಾದಮೇಲೆ ಬುಲ್ಲಿಶ್ ಆದರೂ ಕೂಡ ಅಕಸ್ಮಾತ್ತಾಗಿ ಇಲ್ಲಿಂದ ನೋಡಿ, ನನಗನ್ಸುತ್ತೆ ನಾಳೆ ಬುಲ್ಲಿಶ್ ಆಗ್ಬೋದು. 25,667ರಿಂದ 900 ಒಂದು 200 ಪಾಯಿಂಟ್ ಪ್ಲಸ್ ಆದರೆ 25,900 ರೀಚ್ ಮಾಡ್ಬೋದು ಅನಿಸ್ತಾ ಇದೆ. ಡೇ ಕ್ಯಾಂಡಲ್ನಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಓಕೆ, ನೋಡೋಣ ಯಾವ ರೀತಿ ಮೂವ್ಮೆಂಟ್ ಆಗ ಅಂದ್ರೆ ನೋಡಿ, ಈ ಸಪೋರ್ಟ್ ಮತ್ತು ಈ ರೆಸಿಸ್ಟೆನ್ಸ್ ನಡುವೆನೆ ಮೂವ್ಮೆಂಟ್ ಆಗ್ತಾ ಇದೆ. ಇದೇ ನಾಳೆ ಕೂಡ ಈ ರೀತಿ ಆದರೆ ಈ ಸಪೋರ್ಟ್ ಮತ್ತು ರೆಸಿಸ್ಟೆನ್ಸ್ ನಡುವೆನೇ ಮೂಮೆಂಟಮ್ ಆಗೋದು. ನೋಡೋಣ ಯಾವ ರೀತಿ ಆಗತ್ತಂತ. ಓಕೆ, ಇವಾಗ ನಿಫ್ಟಿ 3 ಮಿನಿಟ್ಸ್ನಲ್ಲಿ ನಾನು ಹಾಕಿದ ಮೇಲೆ ನಾನಿವತ್ತು ಒಂದು ಲೈವ್ ಟ್ರೇಡ್ ಕೂಡ ತಗೊಂಡಿದ್ದೆ. ಯಾವ ರೀತಿ ತಗೊಂಡಿದ್ದೆ ಅಂತ ಅದನ್ನು ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಆ ಕಾಲ್ ಕೂಡ ನಾನು ಆಪ್ಷನ್ನಲ್ಲಿ ನಿಮ್ಗೆ ತೋರಿಸ್ಕೊಡ್ತೀನಿ. ನೋಡಿ, ಇವತ್ತು ಗ್ಯಾಪ್ ಡೌನ್ ಆಗಿ, ಗ್ಯಾಪ್ ಡೌನ್ ಆದಮೇಲೆ ಮಾರ್ಕೆಟ್ನಲ್ಲಿ ನಾವು ಫಾಲ್ಡನ್ನು ನೋಡ್ಬೋದು. ಈ ಸಪೋರ್ಟ್ನ ಬ್ರೇಕ್ ಮಾಡಿದ ಮೇಲೆ ಸೆಕೆಂಡ್ ಸಪೋರ್ಟ್ಗೆ ಬಂದಾಯಿತು. ನಾನು ಆ್ಯಕ್ಚುಲಿ ಟ್ರೇಡ್ ನಾನು ಮಾಡಿದ್ದು ಇಲ್ಲಿಂದ, ಯಾಕಂದರೆ ಈ ಸಪೋರ್ಟ್ದಿಂದ ಈ ಸಪೋರ್ಟ್ ಬ್ರೇಕ್ ಮಾಡಿದ ಮೇಲೆ ನಾನು ಇಲ್ಲಿ ಟ್ರೇಡ್ ಮಾಡಿದೆ. ಇಲ್ಲಿ ಟ್ರೇಡ್ ಮಾಡಿದ ಮೇಲೆ ಈ ಸಪೋರ್ಟ್ವರೆಗೂ ನಾನು ಎಕ್ಸಿಟ್ ಮಾಡಿದ ಮೇಲೆ ಮತ್ತೆ ರಿವರ್ಸ್ ಹೋಯಿತು. ಅದಾದಮೇಲೆ ಮತ್ತೆ ಬಂದಿದೆ. ನಾನು ಇಲ್ಲಿ 15 ಪಾಯಿಂಟ್ಸ್ ಅಚೀವ್ ಕೂಡ ಮಾಡಿದ್ದೇನೆ ಟಾರ್ಗೆಟ್ನಲ್ಲಿ. ಇಲ್ಲಿ 15 ಪಾಯಿಂಟ್ಸ್ ಕೂಡ ನಾನು ಅಚೀವ್ ಮಾಡಿದೆ, ಅದನ್ನು ಕೂಡ ನಿಮಗೆ ತೋರಿಸ್ತೀನಿ.
ಈ ರೀತಿ ಟಾರ್ಗೆಟ್ನ ಅಚೀವ್ ಮಾಡಿದ್ದೆ. ಓಕೆ, ಇಲ್ಲಿಂದ ಇವಾಗ ನಾನು ನಿಮಗೆ ಆ ಕಾಲ್ ಕೂಡ ತೋರಿಸ್ತೀನಿ, ಪುಟ್ನಲ್ಲಿ ನಾನು ಯಾವ ರೀತಿ ಮಾಡಿದ್ದಂತ. ಇಲ್ಲಿಂದ ನೋಡಿ, ನಾನು ಕಂಟಿನ್ಯೂಸ್ಲಿ ನಿಮ್ಗೆ ಹೇಳ್ತಾ ಇರ್ತೀನಿ, ಯಾವಾಗ ಈ ರೀತಿ ಸೈಡ್ ವೇಸ್ ಆಗುತ್ತೋ ಆ ಸೈಡ್ ವೇಸ್ನ ಬ್ರೇಕ್ ಮಾಡಿದ ಮೇಲೆ ನಾವು ಮೂಮೆಂಟ್ನ ಕ್ಯಾಚ್ ಮಾಡಬೇಕು. ಅಂದರೆ ಯಾವ ಸೈಡ್ ಬ್ರೇಕ್ ಆಗುತ್ತೋ ಅದೇ ಸೈಡ್ ನಾವು ಟ್ರೇಡ್ನ ತಗೋಬೇಕಂತ ನಿಮಗೆ ಪದೇ ಪದೇ ಸಾರಿ ನಾನು ಹೇಳಿದ್ದೆ. ನೋಡಿ, ಇದೊಂದು ಗುಡ್ ಸ್ಟ್ರಾಟಜಿ ಅಂತ ಹೇಳ್ತೀನಿ. ಯಾರೆಲ್ಲ ಹೊಸಬರು ಇದ್ದೀರಾ, ಯಾರೆಲ್ಲ ನನ್ನ ಜೊತೆ ಕಲಿತಾ ಇದ್ದೀರಾ, ಯಾರೆಲ್ಲ ವಿಡಿಯೋ ನೋಡಿ ಒಂದು ಟೆಕ್ನಿಕ್ನ ಕಲಿತಾ ಇದ್ದೀರಾ, ಅವ್ರಿಗೆ ನಾ ಈ ಟೆಕ್ನಿಕ್ನ ಶೇರ್ ಮಾಡ್ತಾ ಇದ್ದೀನಿ. ಇದೊಂದು ಬೆಸ್ಟ್ ಗುಡ್ ಸ್ಟ್ರಾಟಜಿ ಅಂತ ಹೇಳ್ತಾ ಇದ್ದೀನಿ. ಓಕೆ, ಇದೊಂದು ಬೆಸ್ಟ್ ಟೆಕ್ನಿಕ್ ಅಂತ ಹೇಳ್ಬೋದು, ಬೆಸ್ಟ್ ಟೆಕ್ನಿಕ್ ಸ್ಟ್ರಾಟಜಿ ಅಂತ ಹೇಳ್ಬೋದು. ಯಾವಾಗ ಈ ಬಾಕ್ಸ್ನ ಈ ಸೈಡ್ ವೇಸ್ನ ಬ್ರೇಕ್ಔಟ್ ಕೊಡುತ್ತೋ ನೀವು ಇಮಿಡಿಯೇಟ್ಲಿ ಇಲ್ಲಿ ಟ್ರೇಡ್ನ ಮಾಡ್ಬೋದು. ಈ ಟ್ರೇಡ್ನ ಮಾಡಿದ ಮೇಲೆ ನಿಮಗೆ ಈಸಿಯಾಗಿ 20 to 30 points ನೀವು ಟಾರ್ಗೆಟ್ನ ಅಚೀವ್ ಕೂಡ ಮಾಡ್ಬೋದು. ಓಕೆ, ಇಲ್ಲಿ ನೋಡ್ಬೋದು ನೀವು ಒಂದು 15 to 20 points stop loss ಮಾಡಿ, 15 to 20 points stop ಲಾಸ್ನ ಹಚ್ಚಿ. ಓಕೆ, ಅದಾದಮೇಲೆ ಟಾರ್ಗೆಟ್ ಕೂಡ ನೋಡಿ, ಟಾರ್ಗೆಟು 65 ಪಾಯಿಂಟ್ಸ್ ಹೋಗಿದೆ. ಬಟ್ ಇಷ್ಟು ಬೇಡ ನಮಗೆ, ಟಾರ್ಗೆಟ್ ಕೂಡ ನಾನು ನಿಮಗೆ ತೋರಿಸ್ತೀನಿ. 20 ಪಾಯಿಂಟ್ಸ್ 25 ಪಾಯಿಂಟ್ಸ್ ನೀವು ಟಾರ್ಗೆಟ್ನ ಅಚೀವ್ ಮಾಡಿದರೂ ಕೂಡ ಒಂದು 1200 1300 ಗಳಿಸ್ಬೋದು. ಓಕೆ, ಬಟ್ ಇದು ಎಷ್ಟು ಹೋಗಿದೆ ಅಂದರೆ ಟಾರ್ಗೆಟ್ ನೋಡಿ, ಟಾರ್ಗೆಟ್ ಪ್ರೈಸ್ ಕೂಡ ನಿಮ್ಗೆ ತೋರಿಸ್ತೇನೆ. 65 ಪಾಯಿಂಟ್ಸ್ ಹೋಗಿದೆ ಅಂದರೆ 1700 1800 ರೂಪಾಯಿ ನಾವು ಈ ಟ್ರೇಡ್ನಲ್ಲಿ ಗಳಿಸ್ಬೋದು. ಓಕೆ, ಈ ರೀತಿ ನಾವು ಮಾರ್ಕೆಟ್ನಲ್ಲಿ ಮೂವ್ಮೆಂಟ್ ಕೂಡ ನೋಡ್ಬೋದು. ಇದೊಂದು ಬೆಸ್ಟ್ ಟೆಕ್ನಿಕ್ ಮತ್ತು ಬೆಸ್ಟ್ ಸ್ಟ್ರಾಟಜಿ ಅಂತ ಹೇಳಿದ್ದೀನಿ. ಯಾರಿಗೆಲ್ಲ ಇದ್ರ ಬಗ್ಗೆ ಡೀಟೇಲ್ಸ್ ಆಗಿ ಒಂದು ರೋಡ್ ಮ್ಯಾಪ್ ಬೇಕಾಗಿದೆ ಅವರು ಪ್ಲೀಸ್ ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದರೆ ನಾನು ನಿಮಗೆ ಒಂದು ನೆಕ್ಸ್ಟ್ ವಿಡಿಯೋನಲ್ಲಿ ಇನ್ನೊಂದು ಟೆಕ್ನಿಕ್ ಅನ್ನ ಕೊಡ್ತೀನಿ. ಓಕೆ, ಅದಾದ್ಮೇಲೆ ನೋಡಿ ಇಲ್ಲಿಂದ ಮತ್ತೆ ಫಾಲ್ ಡೌನ್ ಕೂಡ ಆಗಿದೆ ನಿಫ್ಟಿಯಲ್ಲಿ. ಈಗ ನೆಕ್ಸ್ಟ್ ನಾನು ನಿಮಗೆ ಟ್ರೇಡ್ ಕೂಡ ತೋರಿಸ್ತೀನಿ ನಿಫ್ಟಿಯಲ್ಲಿ. ನೋಡಿ, 25 25,400 ಇದು ಕಾಲು. ಆ ಕಾಲನ್ನು ನಾನು ನಿಮ್ಗೆ ತೋರಿಸ್ತೀನಿ. 197ಗೆ ಬಾಯ್ ಮಾಡಿದ್ರೆ 197ಗೆ ಪ್ರೀಮಿಯಂ ಚಾರ್ಟ್ನ ನಾನು ನಿಮ್ಗೆ ಶೋ ಅಪ್ ಮಾಡ್ತೀನಿ. 197ಗೆ ನೀವು ಬಾಯ್ ಮಾಡಿದ್ರೆ 250 ತನಕ ನೀವು ಟಾರ್ಗೆಟ್ನ ಅಚೀವ್ ಮಾಡ್ಬೋದು. ಓಕೆ, ಅಂದರೆ 50 ಪಾಯಿಂಟ್ಸ್ನ ನೀವು ಟಾರ್ಗೆಟ್ನ ಅಚೀವ್ ಮಾಡ್ಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇ ಕ್ಯಾಂಡಲ್ ಅದು ನಾವು ಬ್ರೇಕ್ ಮಾಡಿದ್ದು. ಓಕೆ, ಈ ರೀತಿ ಬೆಸ್ಟ್ ಮೂಮೆಂಟ್ ಕೂಡ ನಾವು ನೋಡ್ಬೋದು. ಆಮೇಲೆ ಇನ್ನೊಂದೇನು ಹೇಳ್ಬೇಕಂದ್ರೆ, ಇವಾಗ ಮಾರ್ಕೆಟ್ನಲ್ಲಿ ಕಂಟಿನ್ಯೂಸ್ಲಿ ನಾವು ಫಾಲ್ ಡೌನ್ ಕೂಡ ನೋಡ್ತಾ ಇದೀವಿ. ನಿಫ್ಟಿ ಕೆಳಗಡೆ ಬರ್ತಾ ಇದೆ. ಬ್ಯಾಂಕ್ ನಿಫ್ಟಿ ಕೂಡ ಮೊನ್ನೆ 500 ಪಾಯಿಂಟ್ ಪ್ಲಸ್ ಆಗಿತ್ತು. ಇವತ್ತು ಕೂಡ 200 ಪಾಯಿಂಟ್ ಮೈನಸ್ ಕೂಡ ಆಗಿದೆ ನಿಫ್ಟಿಯಲ್ಲಿ ಆಗಲಿ ಅಥವಾ ಬ್ಯಾಂಕ್ ನಿಫ್ಟಿಯಲ್ಲಿ ಆಗಲಿ. ಮತ್ತೆ ಇನ್ನಷ್ಟು ಮಾರ್ಕೆಟ್ನಲ್ಲಿ ಎಲ್ಲರಿಗೂ ಒಂದು ಕುತೂಹಲ ಅನಿಸ್ತಾ ಇದೆ. ಮಾರ್ಕೆಟ್ ಏನಾದರೂ ಹೊರಗಡೆ ಯುದ್ಧ ನಡೆದಿದೆ, ಹೊರಗಿನ ದೇಶದಲ್ಲಿ ಒಂದಕ್ಕೊಂದು ಸಮರಗಳು ವಾರಗಳು ನಡೆದಿವೆ, ಅದಕ್ಕೋಸ್ಕರ ಮಾರ್ಕೆಟ್ನಲ್ಲಿ ಕಂಟಿನ್ಯೂಸ್ಲಿ ಫಾಲ್ ಡೌನ್ ಬರುತ್ತಾ ಅನ್ನೋ ಒಂದು ಡೌಟ್ ಕೂಡ ಇದೆ. ನಾನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಫಾಲ್ ಡೌನ್ ಬರಲ್ಲ. ಯಾಕಂದ್ರೆ ಈಗ ಆಲ್ರೆಡಿ ಮಾರ್ಕೆಟ್ ಹೈ ಹೋಗಿ ಇವಾಗ ರಿವರ್ಸ್ನಲ್ಲಿ ಬರ್ತಾ ಇದೆ. 25,400 ಏನಾದರೂ ಬ್ರೇಕ್ ಮಾಡಿದ್ರೆ ಮಾರ್ಕೆಟ್ನಲ್ಲಿ ನಾವು ಫಾಲ್ ಡೌನ್ ನೋಡೋದು. ಅಲ್ಲಿವರೆಗೆ ನಾವು ಮಾರ್ಕೆಟ್ನಲ್ಲಿ ಫಾಲ್ ಡೌನ್ನ ನೋಡಲಿಕ್ಕೆ ಆಗೋದಿಲ್ಲ. ನಾನು ನಿಮಗೆ ಡೇ ಕ್ಯಾಂಡಲ್ನಲ್ಲಿ ಕೂಡ ಇನ್ನೊಂದು ಸರ್ತಿ ತೋರಿಸ್ತಾ ಇದ್ದೀನಿ ನೋಡಿ. 25,400 ಈ ರೀತಿ ಅನಾಲಿಸಿಸ್ ನಿಮಗೆ ಯೂಟ್ಯೂಬರ್ ಯಾರು ಕೂಡ ಹೇಳಿಕೊಡೋದಿಲ್ಲ. ಪ್ಲೀಸ್ ನೋಡಿ, ಕಲಿತ್ಕೊಳ್ಳಿ. 25,421 ಏನಾದರೂ ಅಕಸ್ಮಾತ್ ಬ್ರೇಕ್ ಮಾಡಿದ್ರೆ ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಸಪೋರ್ಟ್ ಕೂಡ ಇಲ್ಲಿಗೆ ಬರುತ್ತೆ. ಆವಾಗ 25,153ಕ್ಕೆ ಬರ್ಬೋದು. ಇದು ಕೂಡ ಬ್ರೇಕ್ ಮಾಡಿದರೆ ಆಮೇಲೆ 24,400ಕ್ಕೆ ಬರ್ಬೋದು ಈ ಸಪೋರ್ಟ್ನ. ಬಟ್ ನನಗನ್ಸುತ್ತೆ ಈ 25,425ನ್ನ ಬ್ರೇಕ್ ಮಾಡೋದಲ್ಲ, ಬ್ರೇಕ್ ಮಾಡದೇನೆ 25,900 ಏನಾದರೂ ಬ್ರೇಕ್ ಮಾಡಿದ್ರೆ ನೋಡಿ, ಕಂಟಿನ್ಯೂಸ್ಲಿ 6 ದಿನ ಆಯಿತು ಮಾರ್ಕೆಟ್ನಲ್ಲಿ ಫಾಲ್ ಡೌನ್ ನೋಡ್ತಾ ಇದ್ದೀವಿ. ಅದೇ ಒಂದು ರೇಂಜ್ ಬಾಂಡ್ನಲ್ಲಿ ಸೈಡ್ ವೇಸ್ನಲ್ಲಿ ಒಂದಿನ ಪ್ಲಸ್ ಆಗತ್ತೆ, ಒಂದಿನ ಮೈನಸ್ ಆಗತ್ತೆ. ಅಕಸ್ಮಾತ್ ಆಗಿ ಈ ಲೈನ್ ಏನಾದರೂ 25,900ನ ಈ ಸಪೋರ್ಟ್ ಏನಾದರೂ ಬ್ರೇಕ್ ಆಯ್ತಂದ್ರೆ ಪಕ್ಕ ನಾನು ಹೇಳ್ತೇನೆ 26,000 ಕೂಡ ಬ್ರೇಕ್ ಮಾಡ್ಬೋದು. ಅಂದರೆ ಈ 100 ಪಾಯಿಂಟು ಪ್ಲಸ್ ಈ 320 ಅಂದರೆ ಟೋಟಲಿ 400 ಪಾಯಿಂಟ್ನ ಒಂದು ಎರಡು ದಿನದಲ್ಲಿ ಕವರ್ ಮಾಡ್ಬೋದು. ಈ ನ್ಯೂ ಹೈಯರ್ ಬ್ರೇಕ್ ಮಾಡಿದ ಮೇಲೆ ಮಾರ್ಕೆಟ್ನ ಒಂದು ಸ್ಟ್ರಕ್ಚರಲ್ 27,000ನ ಬ್ರೇಕ್ ಮಾಡಿ ಆಮೇಲೆ ಲೋ ಬರಲಿಕ್ಕೆ ಚಾನ್ಸೇ ಇಲ್ಲ ಹಿಂಗೆ ಅನ್ಸುತ್ತೆ. ಬಟ್ ನೋಡೋಣ ಯಾವ ರೀತಿ ಮೂಮೆಂಟ್ ಆಗತ್ತಂತ ನಿಫ್ಟಿಯಲ್ಲಿ. ನಾನು ನಿಮಗೆ ಟ್ರೇಡ್ ಕೂಡ ತೋರಿಸಿದ್ದೀನಿ. ಅದಾದಮೇಲೆ ಬ್ಯಾಂಕ್ ನಿಫ್ಟಿಲೂ ಕೂಡ ಇದೆ. ಬ್ಯಾಂಕ್ ನಿಫ್ಟಿಲೂ ಕೂಡ ಇದನ್ನೇ ನಾನು ಅನಾಲಿಸಿಸ್ ಕೂಡ ನಿಮಗೆ ಮೊನ್ನೆ ಕೂಡ ನಾನು ಹೇಳಿದ್ದೀನಿ. 25,000ದಲ್ಲಿ 500 ಪ್ಲಸ್ 500 ಕೂಡ ಪ್ಲಸ್ ಆಗಿತ್ತು. ಇವಾಗ ಕೂಡ ಇವತ್ತು ಮಾರ್ಕೆಟ್ ಫಾಲ್ ಡೌನ್ ಆಗಿ ಅಂದರೆ ಅದೇ ರೀತಿ ಅದೇ ರೇಂಜ್ ಬೋರ್ಡ್ನಲ್ಲಿ ಮೂವ್ಮೆಂಟ್ ಆಗಿ ಇವತ್ತು ಕೂಡ 200 ಮೈನಸ್ ಆಗಿದೆ. ನಾಳೆ ಕೂಡ ಪ್ಲಸ್ ಆಗ್ಬೋದು. 60,448ನ್ನ ಬ್ರೇಕ್ ಕೂಡ ನಾಳೆ ಮಾಡ್ಬೋದು ಅನಿಸ್ತಾ ಇದೆ. ನೋಡೋಣ ಯಾವ ರೀತಿ ಮೂವ್ಮೆಂಟ್ ಆಗುತ್ತೆ. ಅಕಸ್ಮಾತ್ ಈಗ ಏನಾದರೂ ನಾವು ಈ ಕಂಟಿನ್ಯೂಸ್ಲಿ ನೋಡಿ, ನಾವು ಬ್ಯಾಂಕ್ ನಿಫ್ಟಿಲಿ ಕೂಡ ಒಂದು ಅಂದರೆ ಲಾಸ್ಟ್ ವೀಕ್ ಕೂಡ ನಾವು ಫಾಲ್ ಡೌನ್ ನೋಡ್ಬೋದು. ಆಮೇಲೆ ಲಾಸ್ಟ್ ವೀಕ್ನ ಒಂದು 5 ಡೇಸ್ನ ಪ್ಲಸ್ ಕೂಡ ಬ್ಯಾಂಕ್ ನಿಫ್ಟಿಲಿ ಆಗಿದೆ. ಬಟ್ ನಿಫ್ಟಿಯಲ್ಲಿ ಈ ಮೂಮೆಂಟನ್ನು ನಮಗೆ ಪ್ಲಸ್ನಲ್ಲಿ ನೋಡ್ಲಿಕ್ಕೆ ಆಗಲ್ಲ. ನಾವು ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ಪ್ಲಸ್ ಆಗಿದೆ, ನಿಫ್ಟಿಯಲ್ಲಿ ಮೈನಸ್ ಆಗಿದೆ. ಅದೇ ರೀತಿ ಇವತ್ತು ಕೂಡ ಒಂದು ರೇಂಜ್ ಬೌಂಡ್ನಲ್ಲಿ ಮಾರ್ಕೆಟ್ ಮೂವ್ಮೆಂಟ್ ಕೂಡ ಆಗಿದೆ. ಇವಾಗ ಏನಾದರೂ ಅಕಸ್ಮಾತ್ ಆಗಿ ಡೌನ್ ಆದರೆ ನಾಳೆ ಏನಾದರೂ ಡೌನ್ ಆದರೆ ಈ ರೇಂಜ್ನಲ್ಲಿ ಬರ್ಬೋದು. ಅಂದರೆ 59,672 ಇಲ್ಲಿವರೆಗೂ ಕೂಡ ಬರ್ಬೋದು. ನೋಡೋಣ ಯಾವ ರೀತಿ ಮೂವ್ಮೆಂಟ್ ಆಗತ್ತಂತ. ಬಟ್ ನಾನು ಇದೆ ನಾಳೆ ಎಕ್ಸ್ಪೈರಿ ಕೂಡ ಇದೆ, ನಾಳೆ ಬುಲ್ಲಿಶ್ ಕೂಡ ಆಗ್ಬೋದು. ಮತ್ತೆ ಇನ್ನೊಂದು ಹೇಳಬೇಕಾದ್ರೆ ಇವಾಗ ಎಲ್ಲರಿಗೂ ಏನಿದೆ ಮಾರ್ಕೆಟು ಕೆಳಗಡೆ ಬರುತ್ತಾ ಬರುತ್ತಾ ಖಂಡಿತವಾಗಿಯೂ ಬರೋದಿಲ್ಲ ಪ್ಲೀಸ್. ಯಾಕಂದರೆ ನೋಡಿ, ಬರಬೇಕಾದ್ರೆ ಇಲ್ಲಿಂದನೇ ಬರಬೇಕಾಗಿತ್ತು. ಬಟ್ ಇನ್ನೊಂದ್ಸಲ ಹೈಯರನ್ನು ರೀಚ್ ಮಾಡಿ ಟಚ್ ಆದಮೇಲೆ ಇಲ್ಲಿಂದ ಏನಾದರೂ ರಿವರ್ಸ್ ಬಂದರೆ ರಿವರ್ಸ್ ಆಗಿ ಕೆಳಗಡೆ ಬರ್ಬೋದು. ಅಕಸ್ಮಾತ್ ಟಚ್ ಆಗಿ ಬ್ರೇಕ್ ಆದರೆ ನಾವು ಈ ಫಾಲ್ಟನ್ನು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ನಿಫ್ಟಿಲೂ ಕೂಡ ಸೇಮ್, ನಿಫ್ಟಿಯಲ್ಲಿ ಕೂಡ ನಾವು ಏನಾದರೂ ನಾಳೆ ಬುಲ್ಲಿಶ್ ನೋಡ್ಬೋದು. ಬಟ್ ಅಕಸ್ಮಾತ್ ಆಗಿ ಏನಾದ್ರು ಬೇರಿಶ್ ಆದರೆ 25,421 ಏನಾದರೂ ಬ್ರೇಕ್ ಮಾಡಿದರೆ ಕೆಳಗಡೆ ಬರ್ಬೋದು. ಆಗಲಿಲ್ಲ ಅಂದರೆ ಕಂಟಿನ್ಯೂಸ್ಲಿ ಇವಾಗ ಈ ವೀಕ್ನಲ್ಲಿ ಏನಾದರೂ ಬುಲ್ಲಿಶ್ ಹೊಡೆದು 26,320 ಏನಾದರೂ ರೀಚ್ ಮಾಡಿದ್ರೆ, ಬ್ರೇಕ್ ಮಾಡಿದ್ರೆ ನಾವು ಮಾರ್ಕೆಟ್ನಲ್ಲಿ ಫಾಲ್ಡನ್ನು ನೋಡಲಿಕ್ಕೆ ಆಗಲ್ಲ. ಅಕಸ್ಮಾತ್ ಆಗಿ ಏನಾದರೂ ಫಾಲ್ ಡೌನ್ ಆದರೆ 25,100 ಕೂಡ 150 ಕೂಡ ಬ್ರೇಕ್ ಆಗ್ಬೋದು. ಇನ್ನು ಕೆಳಗಡೆ ಬರುವ ಚಾನ್ಸಸ್ ಕೂಡ ಇದೆ ಇದು ಬ್ರೇಕ್ ಮಾಡಿದ ಮೇಲೆ, ಅದರ್ವೈಸ್ ಇಲ್ಲ.
ಮತ್ತೆ ಇನ್ನೂ ಕೂಡ ಮಾರ್ಕೆಟ್ನಲ್ಲಿ Crash ಆಗುತ್ತಾ ಅನ್ನೋ ಭೀತಿ ಕೂಡ ಇದೆ. Crash ಆಗೋದಿಲ್ಲ. Crash ಆಗ್ಬೇಕಂದ್ರೆ ನಾವು ಮಾರ್ಕೆಟ್ನಲ್ಲಿ ಒಂದು ಬಿಗ್ ಮೂಮೆಂಟ್ನ ನೋಡಬೇಕು. ಅಂದರೆ 22,000ಕ್ಕೆ, 22,000 ಅಥವಾ 21,000ಕ್ಕೆ ಬರಬೇಕಾಗತ್ತೆ. 22,000ಕ್ಕೆ ಬಂದರೆ ಕಮ್ಮಿ ಕಮ್ಮಿ 3,000 ಹತ್ರ, 3,000ರಿಂದ 4,000 ಪಾಯಿಂಟ್ಸ್ ನಾವು ಮಾರ್ಕೆಟ್ ಫಾಲ್ ಡೌನ್ ಆಗ್ಬೋದು. ಓಕೆ, ಇಷ್ಟು ಬರೋಕ್ಕೆ ಸಾಧ್ಯ ಆಗೋದಿಲ್ಲ ಅನಿಸುತ್ತೆ. ಮತ್ತು ಟೋಟಲಿ ಆಗಬಾರ್ದು ಕೂಡ. ಓಕೆ, ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಯಾರೆಲ್ಲ ಸ್ಟಾಕ್ ಮಾರ್ಕೆಟ್ ಕಲಿಬೇಕಂತೀರೋ ಅವ್ರಿಗೆ ಈ ವಿಡಿಯೋಸ್ನ ಲೈಕ್ ಮತ್ತು ಶೇರ್ ಮಾಡಿ. ಯಾರಿಗೆಲ್ಲ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಗೊತ್ತಿಲ್ಲ ಅವರು ನನ್ನ ಪ್ರೀವಿಯಸ್ ವಿಡಿಯೋನ ಹೋಗಿ ನೋಡಿ. ಇನ್ನೂ ಮಾರ್ಕೆಟ್ನಲ್ಲಿ ನಾನು ವಿಡಿಯೋಸ್ನ ಬಿಡುವ ಪ್ರಯತ್ನ ನಡೆದಿದೆ, ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಆಗ್ತಾ ಇದೆ, ಅದಕ್ಕೋಸ್ಕರ ವಿಡಿಯೋನ ಬಿಡ್ಲಿಕ್ಕೆ ಆಗ್ತಿಲ್ಲ. ಸದ್ಯದಲ್ಲಿ ನಾನು ನಿಮಗೆ ಇವಾಗ ಸಿಂಗಲ್ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ಸ್ನ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ನನ್ನ ವಿಡಿಯೋನ ನೆಕ್ಸ್ಟ್ ವಿಡಿಯೋದಲ್ಲಿ ಡಬಲ್ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ ಹೇಳಿ ನಿಮಗೆ ಇನ್ನೂ ಈಸಿಯಾಗಿ ಸ್ಟಾಕ್ ಮಾರ್ಕೆಟ್ನ ಕಲಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ, ಅದು ಫ್ರೀನಲ್ಲಿ. ನನಗೆ ಜಸ್ಟ್ ನೀವು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. Okay, thank you, thank you so much friends. ಧನ್ಯವಾದ ಎಲ್ಲರಿಗೂ.